ಸರ್, ಕಾಂಗ್ರೆಸ್ನಲ್ಲಿ ಸಾಕಷ್ಟು ಗೊಂದಲಗಳಿದಾವೆ. ಅದಕ್ಕೆ ಪೂರ್ವಭಾವಿ ಸಭೆ ನೆಪದಲ್ಲಿ ನೀವು ಕೈ ನಾಯಕರಿಗೆ ಪಾಠ ಮಾಡ್ತಾರ ಅಂತ ಸುರ್ಜೇವಾಲಾ ಅವರು.
ಇವತ್ತಿನ ಸಭೆ ಯಾರಿಗೂ ಪಾಠ ಇಲ್ಲ ಅಥವಾ ಯಾರಿಗೂ ಓದು ಇಲ್ಲ. ಇವತ್ತಿನ ಕಾರ್ಯಕ್ರಮ ಸುರ್ಜೇವಾಲಾ ಅವರು ಕರೆದಿರೋದು, ಮಾನ್ಯ ಅಧ್ಯಕ್ಷರು ಬರ್ತಾ ಇರೋದು ಸಂಪೂರ್ಣವಾಗಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸೋದಕ್ಕೆ ನಮ್ಮ ನಾಯಕರುಗಳು, ನಮ್ಮ ಕಾರ್ಯಕರ್ತರು ಹೇಗೆ ಪಾಲ್ಗೊಳ್ಳೋದು ಅನ್ನೋದಕ್ಕೆ ಮಾರ್ಗದರ್ಶನ ಮಾಡೋದಕ್ಕೆ ಬರ್ತಾ ಇದ್ದಾರೆ ಹೊರತು ನಮ್ಮ ಪಕ್ಷದಲ್ಲಿ ಗೊಂದಲಗಳಿಲ್ಲ. ಹಂಗೇಂದ್ರೆ ಸ್ವಲ್ಪ ಯಾರು ಹೆಚ್ಚು ಕಡಿಮೆ ಮಾತಾಡಕತ್ತಿದ್ರು ಅಂದರೆ ಸುಮ್ಮನೆ ಇರ್ರಿ ಅಂತಾರೆ, ಸುಮ್ಮನೆ ಇದ್ದು ಬಿಡ್ತಾರೆ, ಮುಗಿದೋಯ್ತು.
ಅಲ್ಲ, ಎಲ್ಲಿ ಸುಮ್ಮನೆ ಇರ್ತಾರೆ, ಎಲ್ಲಿ ಸುಮ್ಮನೆ ಇರಕತ್ತಾರ ಅದನ್ನ ಹೇಳಿ.
ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ರು
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ ಮೇಲೆ ಎಲ್ಲರೂ ಮಾತಾಡಿದರು, ನಾವು ಸುಮ್ಮನೆ ಇರ್ತೀವಿ ಅಂತಲೇ ಹೇಳಿದರು.
ಅಲ್ಲ, ಹೇಳಿದ ಮೇಲೂ
ನಿಮ್ಮ ಟಿವಿ ಒಳಗೆ ನೋಡಿದ್ದೆ ನಾನು.
ಅಲ್ಲ, ಸುಮ್ಮನೆ ಇರ್ತೀವಂತಾನೆ ಮಾತಾಡಕತ್ತಾರೆ.
ಎಲ್ಲಿ ಎಲ್ಲಿ ಯಾರು ಮಾತಾಡಕತ್ತಾರೆ ಹೇಳ್ರಿ.
ಇನ್ ನಿಮ್ಮ ನೋಡ್ರಿ, ಇಲ್ಲಿ ಜಾರಕಿಹೊಳಿ ಅವರು ಇವರು
ಎಲ್ಲಿ ಜಾರಕಿಹೊಳಿ ಅವರು ಹೇಳಿದ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ರು ನಾವೇನು ಮಾತಾಡೋದಿಲ್ಲ ಅಂತ ಹೇಳಿದ್ರು. ಮತ್ತೆ ಯಾರು ಹೆಸರು
ಅಲ್ಲ, ಅವ್ರ ಬೆಂಬಲಿಗರು ನಿನ್ನೆ ಸುರ್ಜೇವಾಲಾ ಅವ್ರಿಗೇನೆ
ಅಲ್ಲಲ್ಲ, ಅವ್ರ ಬೆಂಬಲಿಗರಂತೂ ಯಾರು? ಸುರ್ಜೇವಾಲಾ ಅವ್ರಿಗೆ ಏನ್ರ ಮಾತಾಡೋದು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆಗೇ ಏನ್ರ ಹೋಗಿ ಮಾತಾಡೋದು, ರಾಹುಲ್ ಗಾಂಧಿ ಅವ್ರ ಜೊತೆಗೆ ಏನ್ರ ಮಾತಾಡೋದು, ಸೋನಿಯಾ ಅವ್ರ ಹತ್ರ ಹೋಗಿ ಏನು ಮಾತಾಡೋದು, ಅವ್ರ ಹತ್ರ ಹೋಗಿ ಮಾತಾಡೋದು ಇದಲ್ಲ. ನೀವು ಬಹಿರಂಗವಾಗಿ ಏನು ಮಾತಾಡ್ತಕ್ಕದ್ದಲ್ಲ, ಪತ್ರಿಕೆಯವ್ರ ಜೊತೆ ಮಾತಾಡ್ತಕ್ಕದ್ದಲ್ಲ. ನಿಮ್ಮ ಕೆಲಸ, ನಿಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸ್ರಿ ಅಂತ ಹೇಳಿದ್ದಾರೆ.
ಎಷ್ಟು ದಿನ ಅಂತ, ಎಷ್ಟು ದಿನ
ನಮ್ಮ ಪಕ್ಷದ ಶಿಸ್ತು ಟೆಸ್ಟಿಗೆ ಹಚ್ಚದಂಗೆ ನೀವು ಪ್ರಶ್ನೆ ಕೇಳಕ್ಕೆ ಹೋಗಬೇಡ್ರಿ.
ಅಲ್ಲ, ಯಾಕಂತಂದ್ರೆ ಆಗ್ತಿರೋದೇ.
ನಮ್ಮ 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 ಪಕ್ಷದ ಶಿಸ್ತನ್ನು ನೋಡಿ ಇತರರು ಕಲಿಬೇಕು. ಆ ರೀತಿಯಲ್ಲಿ ನಾವೆಲ್ಲರೂ ಸುಮ್ಮನಾಗಿದ್ದೇವೆ.
ಸರ್, ಇದ್ರ ಮಧ್ಯೆ ಹೊಸದಾಗಿ ಆಯ್ಕೆಯಾದ ಕಾಂಗ್ರೆಸ್ ಶಾಸಕರು ಪ್ರವಾಸ ಕೊಂಡ್ರ, ಎಲ್ಲರೂ ಕೂಡ ಜಾರಕಿಹೊಳಿ ಬೆಂಬಲಿಗರು, ವಿದೇಶಿ ಪ್ರವಾಸ ಕೊಂಡ್ರು
ಇಲ್ಲ, ಗೊತ್ತಿಲ್ಲಪ್ಪ, ನಿಮ್ಮ ಪೇಪರ್, ನಿಮ್ಮ ಟಿವಿ ನೋಡಿದೆ ನಾನು. ಪ್ರವಾಸಕ್ಕೆ ಶಾಸಕರು ಮೊದಲೇ ಸಲ ಹೋಗೋದು.
ಅಲ್ಲಲ್ಲ, ಈಗ ಬೆಳಗಾವಿ ಸರ್, ಬೆಳಗಾವಿ ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ.
ಅಲ್ಲ, ಮೊದಲ ಸಲ ಆಯ್ಕೆಯಾದವರು
ಆ ಕಾರ್ಯಕ್ರಮ ಮಾಡುವಂತಹ ಸಮಯದಲ್ಲಿ ವಿದೇಶದಲ್ಲಿದ್ರೆ ಕಾರ್ಯಕ್ರಮ ಹೆಂಗೆ ಯಶಸ್ವಿ ಮಾಡ್ತೀರಿ?
ಹಾಂ, ಯಾರು ಯಾರು ಹೇಳಿದ್ರಿ? ಅವರೆಲ್ಲ ಇಲ್ಲ ಇಲ್ವಾ? ಎಲ್ಲ ಜನರು ಕೂಡ್ಸಾಕತ್ತಾರ. ಇಂಥ ಸುಳ್ಳು ಪ್ರಚಾರಗಳಿಗೆ ಅವಕಾಶ ಕೊಡಬೇಡ್ರಿ ನೀವು.
ಅಲ್ಲ, ಶಾಸಕರು ಹೇಳ್ಯಾರಲ್ಲ ನಾವು ಪ್ರವಾಸ ಕೊಂಟಿವಿ ಅಂತ ಹೇಳಿ ಸರ್.
ಅಲ್ಲ,
ಕಾರ್ಯಕ್ರಮಕ್ಕೆ ಇರಂಗಿಲ್ಲ, ನಾವೆಲ್ಲ ಪ್ರವಾಸಕ್ಕೆ ಹೋಗ್ತೇವೆ ಅಂತ ಹೇಳಿದಾರೆ ಸರ್ ಬಹಿರಂಗವಾಗಿ.
ನೋಡ್ರಿ ಅಂತ ನಿಮ್ಮ ಮಾಹಿತಿ ತಪ್ಪಿದೆ.
ಸರ್, ಈಗ ಒಟ್ಟಾರೆ ರಾಜ್ಯದ ಈ ಎಲ್ಲ ಬೆಳವಣಿಗೆಗಳನ್ನು ಕಳೆದ ಒಂದು ವಾರದಿಂದ ನೋಡಿದ್ರೆ ಎಲ್ಲ ಒಂದು ಕಡೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗತ್ತ, ಸಿಎಂ ಬದಲಾವಣೆ ಆಗ್ತಾರೆ, ಆ ತರದ ಚರ್ಚೆಗಳು ನಿಮ್ಮಲ್ಲೇ ಹುಟ್ಕೊಳ್ತಾವೆ, ಜನರಲ್ಲ ಕಾಂಗ್ರೆಸ್ನಲ್ಲೇ ಹುಟ್ಟಿದೆ ಅಂತ.
ಅಲ್ಲ ಅಲ್ಲ, ಇಲ್ಲ ಇಲ್ಲ ಇಲ್ಲ, ಕೇಳಿ ಕೇಳಿ ಯಾವುದು ವಿಷಯ ಕ್ಲೋಸ್ ಆಗ್ಯದ ಅದನ್ನು ಮಾತಾಡಬೇಕು ಅಂತೀರಿ ನೀವು. ಏನು ಹೇಳ್ಯಾರ ಮಲ್ಲಿಕಾರ್ಜುನ ಖರ್ಗೆ ಅವರು? ಯಾವಾಗ ಯಾವುದನ್ನು ಬದಲಾವಣೆ ಮಾಡಬೇಕು ಅದು ಹೈಕಮಾಂಡಿಗೆ ಗೊತ್ತದ, ನೀವು ಅದ್ರಾಗ ಯಾರೂ ಮಾತಾಡ್ತಕ್ಕದ್ದಲ್ಲ ಹೇಳಿದ್ರಲ್ಲ. ಅದಕ್ಕೆ ಯಾವಾಗ ಯಾವುದು ಏನು ಮಾಡಬೇಕು ಅನ್ನೋದು ನಮ್ಮ ಹೈಕಮಾಂಡ್ ಮಾಡೋದಕ್ಕೆ ಸಮರ್ಥವಾಗಿದೆ. ಆದ್ದರಿಂದ ಇದು ಚರ್ಚೆ ಏನಿದೆ ಸಂಪೂರ್ಣವಾಗಿ ಅಸಮಂಜಸವಾಗಿರ್ತಕ್ಕಂಥದ್ದು. It will be just waste of time.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.